ನಮಸ್ತೆ ಫ್ರೆಂಡ್ಸ್, ತುಂಬ ಜನರಿಗೆ ಚಿನ್ನ ತಗೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಇರುತ್ತೆ. ಆದರೆ ಅವರು ಎಷ್ಟು ಕಷ್ಟಪಟ್ಟರೂ ಕೂಡ ಚಿನ್ನ ತಗೊಳ್ಳಿಕ್ಕೆ ಆಗ್ತಾ ಇರುವುದಿಲ್ಲ. ತುಂಬ ಹಣ ಎಲ್ಲ ಕೂಡಿರ್ತಾರೆ, ಆಯ್ತಂದರೆ ಚಿನ್ನ ತಗೊಳ್ಬೇಕು ಅಂತ ಹೇಳ್ಕೊಂಡು ಕೂಡಿರ್ತಾರೆ. ಆದರೂ ಕೂಡ ಆ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳಿದರೆ, ನೀವು ಚಿನ್ನ ತಗೊಳ್ಳಿಕ್ಕೆ ಅಂತ ಹೇಳ್ಕೊಂಡು ಕೂಡಿಟ್ಟ ಹಣ ಕೂಡ ಆಸ್ಪತ್ರೆಗೋ ಅಥವಾ ಯಾರಿಗಾದರೂ ಕೊಡಬೇಕಾಗುತ್ತೆ, ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಆ ಹಣ ಖಾಲಿಯಾಗಿ ಹೋಗ್ತದೆ. ಅಂತೂ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು. ಆದರೆ ಇನ್ನು ಮ ಕೆಲವರ ಮನೆಯಲ್ಲಿ ಯಾವ ಥರ ಆಗ್ತದೆ ಅಂತ ಹೇಳಿದರೆ, ಮದುವೆಗೆ ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳು ಇರ್ತಾರೆ. ಆದರೆ ಆ ಮಕ್ಕಳ ಕೈಯಲ್ಲಿ ಒಂದು ಚಿಕ್ಕ ಚೈನ್ ಕೂಡ ಮಾಡಿ ಇರುವುದಿಲ್ಲ. ಯಾಕಂತ ಹೇಳಿದರೆ ಅವರು ದುಡ್ದಿದ್ದು ಹಣ ಉಂಟಲ್ಲ, ಅಂದರೆ ಅಪ್ಪ ಅಮ್ಮ ದುಡಿದ ಹಣ ಅಥವಾ ಅಣ್ಣ ತಮ್ಮಂದರು ದುಡಿದ ಹಣ ಅವರ ಹೊಟ್ಟೆಗೆ ಬಟ್ಟೆಗೆ ಸರಿಯಾಗ್ತದೆ ಬಿಟ್ಟರೆ ಕೆಲವರಿಗೆ ಪಾಪ ಎಷ್ಟು ಕಷ್ಟಪಟ್ಟಿದ್ರು ಕೂಡ ಚಿನ್ನ ಮಾಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಮದುವೆ ಮಾಡಲೇಬೇಕು ಹೆಣ್ಣು ಮಕ್ಕಳಿಗೆ. ಏನು ಕಳಿಸದೆ ಕಳಿಸ್ ಇದು ಅಂದರೆ ಏನು ಹಾಕದೆ ಒಡವೆ ಹಾಕದೆ ಕೂಡ ಕಳಿಸ್ಲಿಕ್ಕೆ ಕೂಡ ಆಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿರುವವರು ಕೂಡ ತುಂಬ ಜನ ಮನೆಯವರು ಇರ್ತಾರೆ. ಇನ್ನು ಕೆಲವರ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಅಂತ ಹೇಳಿದರೆ, ಮಾಂಗಲ್ಯ ಚೈನ್ ಕೂಡ ಇರುವುದಿಲ್ಲ ಹೆಣ್ಣು ಮಕ್ಕಳ ಹತ್ರ. ಯಾವುದೋ ಒಂದು ಕಾರಣಕ್ಕೆ ಬ್ಯಾಂಕಲ್ಲಿ ಅಡ ಇಟ್ಟಿರ್ತಾರೆ, ಇಲ್ಲ ಅಂತ ಹೇಳಿದರೆ ಏನೋ ಒಂದು ತೊಂದರೆಯಿಂದ ಅದು ಮಾಂಗಲ್ಯ ಹೋಗಿರ್ತದೆ. ಪುನಃ ಮಾಡಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ, ಆದರೆ ಏನು ಕಷ್ಟಪಟ್ಟರು ಕೂಡ ಅವರಿಗೆ ಅದು ಮಾಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಒಂದು ತಂತ್ರ ಹೇಳಿಕೊಡ್ತೇನೆ, ಅದು ಗುರುವಾರ ದಿವಸ ನೀವು ಮಾಡಲಿಕ್ಕೆ. ಆ ತಂತ್ರ ಮಾಡಿದರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಇವಾಗ ನಾನು ಹೇಳೋದೇನಂತ ಹೇಳಿದರೆ, ನಿಮ್ಮ ಮನೇಲಿ ಇವಾಗ ಇವಾಗನೇ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳಿದ್ದಾರೆ ಅಂತ ಹೇಳ್ಕೊಂಡಾದರೆ, ದೊಡ್ಡವರು ಬಿಡಿ, ಪ್ರಾಯಕ್ಕೆ ಬಂದವರು ಬಿಡಿ, ಚಿಕ್ಕ ಮನೇಲಿ ಚಿಕ್ಕ ಮಗು ಉಂಟು ಅಂತ ಹೇಳ್ಕೊಂಡಾದರೆ ನೀವು ಇವತ್ತಿನಿಂದಲೇ ಈ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳಿದರೆ ಮಗು ದೊಡ್ಡದಾಗಲಿ, ಮಗು ದೊಡ್ಡದಾದ ನಂತರ ನಾವು ಚಿನ್ನ ಮಾಡಿದರೆ ಸಾಕು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಇವಾಗಿದ್ದು ರೇಟ್ ಹತ್ತು ಗ್ರಾಮಿಗೆ ಒಂದು ಲಕ್ಷದ ಹತ್ತಿರ ಹತ್ತಿರ ಬಂದಿದೆ, ಆಯಿತಾ. ನೀವು ಆ ಮಗು ದೊಡ್ಡದಾಗಲಿ ಅನ್ನುವಾಗ ಚಿನ್ನ ತಗೊಳ್ಳಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ, ಇವಾಗಿನಿಂದಲೇ ಈ ಕೆಲಸ ಮಾಡಿ. ಯಾವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೂ ಕೂಡ ಚಿನ್ನ ಹಾಕೊಳ್ಬೋದು, ನಿಮ್ಮ ಮಗುಗೂ ಕೂಡ ಅಂದರೆ ಚಿನ್ನ ಹಾಕ್ಬೋದು ಅಂತ ಹೇಳ್ಕೊಂಡು ಹೇಳ್ತೇನೆ. ಆದ ಕಾರಣಕ್ಕೆ ಇವಾಗ ನಿಮಗೆ ಮನೇಲಿ ಚಿಕ್ಕ ಚಿಕ್ಕ ಮಗು ಉಂಟು ಅಂತ ಹೇಳ್ಕೊಂಡಾದರೆ ಆ ಟೈಮಲ್ಲಿ ನಿಮಗೆ ಡಿಸೈನ್ ಚೇಂಜ್ ಆಗುತ್ತೆ ಅಂತ ಹೇಳ್ಕೊಂಡು ಭಯ ಇರುವವರು ಏನು ಮಾಡಿ ಅಂತ ಹೇಳಿದ್ರೆ, ಗೋಲ್ಡ್ ಕಾಯಿನ್ ತೊಗೊಂಡಿಟ್ಕೊಳ್ಳಿ, ಆಯಿತಾ. ಗೋಲ್ಡ್ ಕಾಯಿನ್ ತೊಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಮಗು ದೊಡ್ಡದಾಗುವಾಗ ಅದಕ್ಕೆ ಮದುವೆ ಮಾಡಿಸ್ಬೇಕಾದ್ರೆ ನಿಮಗೆ ಅದು ಡಿಸೈನ್, ನಿಮಗೆ ಯಾವ ಡಿಸೈನ್ ನೋಡಿ ಆ ಡಿಸೈನಲ್ಲಿ ಗೋಲ್ಡ್ ತೊಗೊಳ್ಲಿಕ್ಕೆ ಆಗ್ತದೆ. ಗೋಲ್ಡ್ ಕಾಯಿನ್ ತೊಗೊಳ್ಲಿಕ್ಕೂ ಕೂಡ ಹಣ ಬೇಕಲ್ವಾ, ಗೋಲ್ಡ್ ಕಾಯಿನ್ ತೊಗೊಳ್ಲಿಕ್ಕೂ ಕೂಡ ಕೆಲವರಿಗೆ ಆಗೋದಿಲ್ಲ ಅಲ್ಲ. ಆ ಕಾರಣದಿಂದ ಅದು ಯಾವ ತಂತ್ರ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದನ್ನು ನಾನು ಹೇಳಿದ ತಂತ್ರವನ್ನು ಉಂಟಲ್ಲ, ಸ್ವಲ್ಪ ಮಡಿಯಿಂದ ಮಾಡಲಿಕ್ಕೆ ಹೋಗಿ. ಯಾಕಂತ ಹೇಳಿದರೆ ನೀವು ತುಂಬ ಕಷ್ಟಪಟ್ಟರು ಕೂಡ ನಿಮಗೆ ಮಾಡಲಿಕ್ಕೆ ಆಗ್ತಾ ಇರುವುದಿಲ್ಲಲ್ಲ ಒಡವೆ. ಅಥವಾ ಕೆಲವ್ರದ್ದು ಮಾ ಒಡವೆ ಕೂಡ ಎಲ್ಲದೂ ಬ್ಯಾಂಕಲ್ಲಿ ಇಟ್ಟಿರ್ತಾರೆ, ಬ್ಯಾಂಕಲ್ಲಿಂದ ಬಿಡಿಸ್ಕೊಂಡು ಬರಲಿಕ್ಕೆ ಆಗೋದಿಲ್ಲ ನೋಡಿ. ಅಂಥ ಪರಿಸ್ಥಿತಿ ಇರುವವರು ಕೂಡ ಇದನ್ನು ಮಾಡ್ಬೋದು. ಬರೀ ಹೊಸದಾಗಿ ಒಡವೆ ತಗೊಳ್ಳುವವರು ಮಾತ್ರ ಅಲ್ಲ, ಆಯಿತಾ. ನಿಮ್ಮದು ಬ್ಯಾಂಕಲ್ಲಿ ಎಲ್ಲಾದರೂ ಒಡವೆ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ನೀವು ಈ ಕೆಲಸ ಮಾಡಿ.
ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಏನು ಭಯ ಬೀಳೋದು ಬೇಡ ಆಯಿತು. ದೊಡ್ಡ ದೊಡ್ಡದು ಪೂಜೆ ಹೇಳ್ತೇನೆ, ದೊಡ್ಡ ದೊಡ್ಡದು ಅದು ಹೇಳ್ತೇನೆ, ನಮಗೆ ತುಂಬ ಹಣ ಖರ್ಚಾಗ್ತದೆ, ನಮಗೆ ಚಿನ್ನ ತಗೊಳ್ಳಿಕ್ಕೆ ಹಣ ಇಲ್ಲ, ಮತ್ತು ನಾವು ಈ ಪೂಜೆಗೆ ಹಣ ಖರ್ಚು ಮಾಡೋದು ಎಲ್ಲಿಂದ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ ಆಯಿತಾ. ನಿಮಗೆ ಏನು ಕೂಡ ಖರ್ಚಾಗೋದಿಲ್ಲ, ನಿಮ್ಮ ಹತ್ರ ಇರುವುದರಲ್ಲೇ ನಾನು ಹೇಗೆ ನಿಮಗೆ ಗೋಲ್ಡ್ ತಗೊಳ್ಳೋದು ಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಈ ಪೂಜೆ ಮಾಡೋದಕ್ಕಿಂತ ಮುಂಚೆ ಗುರುವಾರ ದಿವಸ ನಾನು ಹೇಳಿದೆ ನೋಡಿ ಈ ಕೆಲಸ ಮಾಡಿ ಅಂತ, ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿದ್ದು ಕೆಲಸ ಏನಂತ ಹೇಳಿದ್ರೆ, ಫಸ್ಟು ಹೆಣ್ಣು ಮಕ್ಕಳು ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಇವತ್ತೇ ಒಂದು ಬುಕ್ ಸ್ಟೋರ್ಗೆ ಹೋಗಿ ಬುಕ್ ಸ್ಟೋರ್ಗೆ ಹೋಗಿ ಏನು ಮಾಡಿ ಅಂತ ಹೇಳಿದ್ರೆ ಒಂದು ಡೈರಿ ತಗೊಳ್ಳಿ ಆಯಿತಾ. ಡೈರಿ ತಗೊಳ್ಳೇಬೇಕು. ನಿಮಗೆ ಡೈರಿ ತಗೊಳ್ಳಿಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಮಕ್ಕಳು ಓದಿರ್ತಾರೆ ನೋಡಿ, ಹಳೆ ಅಂದರೆ ಓಲ್ಡ್ ಬುಕ್ ಇದ್ದರೆ ಅದರಲ್ಲಿ ಪೇಜಸ್ಗಳೆಲ್ಲ ಖಾಲಿ ಇರ್ತದೆ ನೋಡಿ, ಅಂದರೆ ತುಂಬ ಮಕ್ಕಳು ಬರೆದಿರ್ತಾರೆ, ಉಳಿದಿದ್ದ ಪೇಜ್ಗಳೆಲ್ಲ ಇರ್ತದೆ ನೋಡಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಪೇಜ್ ಉಂಟು ಅಂತ ಹೇಳಿದ್ರೆ ಅದಾದರೂ ಕೂಡ ಪರವಾಗಿಲ್ಲ, ನಿಮಗೆ ಹಣ ಕೊಟ್ಟೇ ಡೈರಿ ತಗೊಬನ್ನಿ ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ. ನೀವು ಮಾಡಬೇಕಾದ ಕರ್ತವ್ಯ, ನೀವು ನಿಮಗೆ ಚಿನ್ನ ಹಾಕ್ಕೊಳ್ಬೇಕಲ್ವಾ, ನಿಮ್ಮ ಮಕ್ಕಳಿಗೂ ಚಿನ್ನ ಹಾಕಬೇಕು. ನಾಲ್ಕು ಜನರ ಎದುರಿಗೆ ನೀವು ಫಂಕ್ಷನ್ಗೆ ಹೋಗುವಾಗ ಚಂದ ಕಾಣಿಸ್ಬೇಕಲ್ಲ, ನೀವು ಅವರನ್ನು ನೋಡಿಕೊಂಡು ಅವರ ಹತ್ರ ಎಷ್ಟು ಚಿನ್ನ ಉಂಟು, ಅವರು ಹೇಗಿದ್ದಾರೆ, ಅವ್ರದ್ದು ಜೀವನ ಹೇಗಿದೆ, ನನ್ನ ಜೀವನ ಹೇಗಿದೆ ಅಂತ ಹೇಳ್ಕೊಂಡು ನೀವು ಎಣಿಸ್ಕೊಳ್ಬಾರ್ದಲ್ಲ. ಆ ಕಾರಣದಿಂದ ನಾನು ಹೇಳ್ತಾ ಇರೋದು, ದಯವಿಟ್ಟು ನೀವು ಈ ಕೆಲಸ ಮಾಡಲೇಬೇಕು. ಏನಂತ ಹೇಳಿದರೆ, ಈಗ ಬೈಲಿಕ್ಕೆ ಹೋಗಬೇಡಿ ನನಗೆ, ಎಂತ ಇವಳು ಹೀಗೆಲ್ಲ ಹೇಳ್ತಾಳೆ ಅಂತ ಹೇಳ್ಕೊಂಡು. ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ನಿಮಗೆ ಪ್ರತಿ ತಿಂಗಳು ಎಷ್ಟು ಸಂಬಳ ಬರ್ತದೆ ನೋಡಿ, ಅದನ್ನು ಡೈರಿಯಲ್ಲಿ ಬರೆದು ಇಟ್ಕೊಳ್ಳಿ, ಬುಕ್ಕಲ್ಲಿ ಬರೆದು ಇಟ್ಕೊಳ್ಳಿ. ನಿಮಗೆ ಫಸ್ಟು ಎಷ್ಟು ತಿಂಗಳಿಗೆ ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ಬರೆದುಕೊಳ್ಳಿ. ಪೂಜೆ ಹೇಳಿಕೊಡ್ತೇನೆ ನಾನು, ಗುರುವಾರ ಮಾಡುವ ಪೂಜೆ ಹೇಳಿಕೊಡ್ತೇನೆ. ಆಮೇಲೆ ಈ ವಿಡಿಯೋ ಸ್ಕಿಪ್ ಮಾಡಿಕೊಂಡು ಹೋಗಬೇಡಿ. ಸ್ಕಿಪ್ ಮಾಡಿಕೊಂಡು ಹೋದರೆ ನೀವು ಬರೇ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ನಿಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಗ್ರಾಮ್ ಚಿನ್ನದ ಕೂಡ ತಗೊಳ್ಳಿಕ್ಕೆ ಆಗೋದಿಲ್ಲ. ಇದನ್ನು ನೀವು ಪಾಲಿಸಿದರೆ ಮಾತ್ರ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ, ನಿಮಗೆ ಚಿನ್ನ ಹಾಕೊಳ್ಳಿಕ್ಕೆ ಆಗ್ತದೆ. ಆ ಕಾರಣದಿಂದ ಹೇಳೋದು, ದಯವಿಟ್ಟು ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ. ಕೆಲವರು ಏನು ಮಾಡ್ತಾರೆ ಅಂದರೆ, ನಮಗೆ ಪೂಜೆ ಮಾತ್ರ ಹೇಳಿ, ಇದೆಲ್ಲ ನಮಗೆಲ್ಲ ಬೇಡ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂಥವರಿಗೆ ನಾನು ಹೇಳ್ತಾ ಇರೋದು, ಫಸ್ಟು ಡೈರಿ ತಗೊಂಡು ನಿಮಗೆ ಎಷ್ಟು ಸಂಬಳ ಅಂತ ಹೇಳ್ಕೊಂಡು ಫಸ್ಟು ಬರೀರಿ. ನೀವು ಬಾಡಿಗೆ ಮನೆಯಲ್ಲಿ ಇದ್ದರೆ ಉಂಟಲ್ಲ, ಬಾಡಿಗೆ ಎಷ್ಟು ಅಂತ ಹೇಳ್ಕೊಂಡು ಬರೀರಿ. ಮತ್ತು ನಿಮಗೆ ತಿಂಗಳಿಗೆ ಎಷ್ಟು ಖರ್ಚುಂಟು ನೋಡಿ, ಆ ಖರ್ಚುಗಳನ್ನೆಲ್ಲ ಬರೀರಿ. ಮಕ್ಕಳದ್ದು ಸ್ಕೂಲ್ ಫೀಸು, ಮೊಬೈಲ್ ಚಾರ್ಜು, ನೀವು ತಿನ್ನಲಿಕ್ಕೆ ಎಷ್ಟು ಖರ್ಚು ಮಾಡ್ತೀರಾ, ಹೊರಗಡೆ ತಿರುಗಾಡಲಿಕ್ಕೆ ಎಷ್ಟು ಖರ್ಚು ಮಾಡ್ತೀರಾ, ಬಟ್ಟೆಗೆ ಎಷ್ಟು ಖರ್ಚು ಮಾಡ್ತೀರಾ, ಮತ್ತು ಅನವಶ್ಯಕ ಆ ಕ ಅವ್ರದ್ದು ಅವ್ರದ್ದು ರಿಲೇಟಿವ್ಸ್ ಮನೆ, ಇವ್ರದ್ದು ರಿಲೇಟಿವ್ಸ್ ಮನೆ ಅಂತ ಹೇಳ್ಕೊಂಡು ತಿರುಗಾಡಲಿಕ್ಕೆ, ಅವ್ರ ಮನೆಗೆ ಹೋಗಲಿಕ್ಕೆ ಎಷ್ಟು ಖರ್ಚು ಮಾಡ್ತೀರಾ, ಪ್ರತಿ ಒಂದನ್ನು ಕೂಡ ಬರೀರಿ ಆಯಿತಾ. ನೀವು ನಿಮಗೆ ಗೊತ್ತುಂಟಲ್ಲ ನೀವು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಾ ಅಂತ ಹೇಳ್ಕೊಂಡು ಪ್ರತಿಯೊಂದು ನೀವು ಮನೆಯ ಬಾಡಿಗೆಯಿಂದ ಹಿಡಿದು ಉಂಟು ನೋಡಿ, ಮಕ್ಕಳದ್ದು ಸ್ಕೂಲ್ ಫೀಸ್ ತನಕ ಬರೀಬೇಕು. ನಾನು ಇಲ್ಲಿ ಯಾವ ಥರ ಬರೆದಿದ್ದೇನೆ ಅಂತ ಹೇಳಿದರೆ, ಮನೆದು ಬಾಡಿಗೆ ಬರೆದಿದ್ದೇನೆ, ಮತ್ತು ಗ್ರೋಸರಿ ಅಂದರೆ ಮನೆಗೆ ಎಷ್ಟು ದಿನಸಿಗೆ ಎಷ್ಟು ಆಗ್ತದೆ ಅಂತ ಹೇಳಿ ಬರೆದಿದ್ದೇನೆ, ಗ್ಯಾಸ್ದು ಬರೆದಿದ್ದೇನೆ, ಕರೆಂಟ್ ಬಿಲ್ ಬರೆದಿದ್ದೇನೆ, ಫೋನ್ ರೀಚಾರ್ಜ್ ಬರೆದಿದ್ದೇನೆ, ಕೇಬಲ್ದು ಬರೆದಿದ್ದೇನೆ, ಹಾಲಿಗೆ ಎಷ್ಟಾಗುತ್ತೆ ಅಂತ ಬರೆದಿದ್ದೇನೆ, ಹಣ್ಣಿಗೆ ಎಷ್ಟಾಗುತ್ತೆ ಬರೆದಿದ್ದೇನೆ, ತರಕಾರಿಗೆ ಎಷ್ಟು ಬ ಬರೆದಿದ್ದೇನೆ, ಇವಾಗ ನಾನ್ ವೆಜ್ ತಿನ್ನುವರಾದರೆ ನಾನ್ ವೆಜ್ಗೆ ಎಷ್ಟಾಗ್ತದೆ ಅಂತ ಹೇಳ್ಕೊಂಡು ಬರೀಬೇಕು. ಪೆಟ್ರೋಲ್ ಕೂಡ ಪೆಟ್ರೋಲ್ ಕೂಡ ಬೇಕಲ್ವಾ, ಪೆಟ್ರೋಲ್ದು ಕೂಡ ಬರೀಬೇಕು, ಸ್ಕೂಲ್ ಫೀಸ್ ಕೂಡ ಬರೀಬೇಕು. ಅದ್ರ ಜೊತೆಗೆ ನೀವು ಪ್ರತಿ ತಿಂಗಳು ಬಟ್ಟೆ ತಗೊಳ್ಳುವವರಾಗಿದ್ದರೆ ಬಟ್ಟೆದು ಕೂಡ ಬರೀಬೇಕು. ನೀವು ತಿರುಗಾಡಲಿಕ್ಕೆ ಹೋಗುವವರಾಗಿದ್ದರೆ ತಿರುಗಾಡುವ ಖರ್ಚು ಕೂಡ ಬರೀಬೇಕು. ಯಾವ ಖರ್ಚನ್ನು ಕೂಡ ಬಿಡದೆ ಪ್ರತಿ ತಿಂಗಳು ಈ ಒಂದು ಕೆಲಸ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಒಟ್ಟು ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳ್ಕೊಂಡು ಒಂದು ಲೆಕ್ಕಾಚಾರ ನಿಮಗೆ ಸಿಗ್ತದೆ, ಆಯಿತಾ? ಹಾಂ, ನಾನು ಇಷ್ಟು ತಿಂಗಳಿಗೆ ಖರ್ಚು ಮಾಡ್ತೇನೆ ಅಂತ. ನಿಮ್ಮದು ಸ್ಯಾಲ್ರಿ ಎಷ್ಟು ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ, ಖರ್ಚು ಎಷ್ಟಿದೆ ಅಂತ ಹೇಳ್ಕೊಂಡು ನೋಡಿ. ನಿಮಗೆ ಒಂದು ವೇಳೆ ಸಾಲ ಇದ್ದರೆ ಸಾಲದ್ದು ಕೂಡ ಬರಿಬೇಕು, ಆಯಿತಾ? ಸಾಲ ಬರೀದೇ ಇರಬೇಡಿ. ಇಷ್ಟು ಸಾಲ ನೀವು ತಿಂಗಳಿಗೆ ಕಟ್ತಿದ್ದೀರಾದರೆ ಅದನ್ನು ಕೂಡ ಬರೀರಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ನಿಮಗೆ ಅದರಲ್ಲಿ ನೋಡ್ಕೊಳ್ಳಿ, ಆಯಿತಾ? ಈ ಬುಕ್ ತೆಗೆದು ನೋಡಿ, ನಿಮಗೆ ಇದು ಅಗತ್ಯ ಉಂಟಾ, ನಮಗೆ ಹೊರಗಡೆ ಹೋಗೋದು ಅಗತ್ಯ ಉಂಟಾ, ಪ್ರತಿದಿನ ಹೋಟೆಲಲ್ಲಿ ತಿನ್ನೋದು ಅಗತ್ಯ ಉಂಟಾ, ದಿನ ನಾವು ಸಾಯಂಕಾಲ ಆದ ಕೂಡಲೇ ಪಾನಿಪುರಿ, ಗೋಬಿ ಮಂಚೂರಿ ಅದು ಇದು ತಿನ್ನೋದು ನಮಗೆ ಅಗತ್ಯ ಉಂಟಾ, ವಾರಕ್ಕೆ ಐದು ಸಲ ನಾನ್ ವೆಜ್ ತರುವುದು ಅಗತ್ಯ ಉಂಟಾ, ಆಯಿತಾ? ನೀವು ಆಲೋಚನೆ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ತಿಂಗಳು ಬಟ್ಟೆ ತಗೊಳ್ಳೋದು ಆಲೋಚನೆ ಇದು ಅಗತ್ಯ ಉಂಟಾ, ಪ್ರತಿಯೊಂದು ಆಲೋಚನೆ ಮಾಡಿ. ನಿಮಗೆ ಯಾವುದು ಅಗತ್ಯ ಇಲ್ಲ ನೋಡಿ, ಅದನ್ನು ನೀವು ಕಡಿಮೆ ಮಾಡ್ತಾ ಹೋಗಿ. ಬಿಟ್ಟು ಬಿಡಿ ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ, ಆಯಿತಾ? ಒಂದೇ ಸಲ ಬಿಟ್ಟು ಬಿಡಿ ಅಂತ ಹೇಳೋದಿಲ್ಲ, ಕಡಿಮೆ ಮಾಡ್ತಾ ಹೋಗಿ. ಕಡಿಮೆ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಸಂಬಳದಲ್ಲಿ ಇಷ್ಟು ತಿಂಗಳಿಗೆ ಸಂಬಳ ಉಂಟಲ್ಲ, ಅದರಲ್ಲಿ ನಿಮಗೆ ಅನಾವಶ್ಯಕವಾಗಿ ಖರ್ಚಾಗ್ತದೆ ನೋಡಿ, ಆ ಹಣ ನಿಮ್ಮ ಕೈಯಲ್ಲಿ ಉಳಿತದೆ, ಆಯಿತಾ? ನೀವು ಯಾರಿಗೂ ಕೊಡ್ತೀರಾ, ಯಾವುದೋ ಬಟ್ಟೆ ನೋಡಿ ಇಷ್ಟಪಡ್ತೀರಾ, ಆ ಬಟ್ಟೆ ತೊಗೊಳ್ಬೇಕು ಅಂತ ಹೇಳ್ಕೊಂಡು ಒಂದು ಸಾವಿರದ ಬಟ್ಟೆ ರೂಪ ತಗೊಳ್ತೀರಾ, ಆ ಸಾವಿರ ರೂಪಾಯಿ ನಿಮಗೆ ಉಳೀತು, ಆಯಿತಾ? ತಿಂಗಳಿಗೆ ಐದು ಸಲ ನಾನ್ ವೆಜ್ ತಿನ್ನಬೇಕು ಅಂತ ಹೇಳಿದರೆ ಎರಡು ಸಲ ನಾನ್ ವೆಜ್ ತಿನ್ನಿ, ಮೂರು ಸಲ ನಾನ್ ವೆಜ್ ತಿನ್ನೋದು ಬಿಡಿ, ಅಂದರೆ ಮೂರು ದಿನ ಬಿಡಿ, ಎರಡು ದಿನ ತಿನ್ನಿ, ಆಯಿತಾ? ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಮೂರು ದಿನದ್ದು ನಾನ್ ವೆಜ್ದು ಹಣ ನಿಮಗೆ ಉಳಿತ ಹಣ ಸಿಗ್ತದೆ. ಮತ್ತು ಹೊರಗಡೆ ಪಾನಿಪುರಿ ಅದೆಲ್ಲ ಬೇಡ, ವಾರಕ್ಕೆ ಒಂದು ಸಂಡೇ ಮಾತ್ರ ತಿನ್ನಿ, ದಿನ ತಿನ್ನುವವರಾಗಿದ್ದರೆ ಅದು ಕೂಡ ನಿಮಗೆ ಹಣ ಉಳಿತಾಯ ಆಗ್ತದೆ. ಅನಾವಶ್ಯಕ ಎಲ್ಲೆಲ್ಲ ತಿರುಗಾಡ್ತೀರ ನೋಡಿ, ಅದನ್ನು ಕೂಡ ಬಿಟ್ಟು ಬಿಡಿ. ಅದು ಬಿಟ್ಟು ಬಿಟ್ಟು ಒಂದು ತಿಂಗಳಿಗೆ ಒಂದು ಸಲ ತಿರುಗಾಡಿದರೆ ಸಾಕಾಗ್ತದೆ. ರಿಲೇಟಿವ್ಸ್ ಮನೆ ಆಗಲಿ, ಯಾರ ಮನೆ ಬೇಕಾದರೂ ಆಗಲಿ, ಅಥವಾ ನೀವು ಹೀಗೆ ಮೂವಿ ನೋಡಲಿಕ್ಕೆ ಹೋಗೋದು, ಅಲ್ಲಿ ನೋಡಿ ಅಲ್ಲಿ ಊರಿಗೆ ಹೋಗೋದು, ಇಲ್ಲಿ ತಿರುಗಾಟ ಅದೆಲ್ಲ ಬಿಟ್ಟು ವಾ ಒಂದು ತಿಂಗಳಿಗೆ ಒಂದು ಮಾಡಿ, ಆಯಿತಾ? ಅದನ್ನೆಲ್ಲ ಉಳಿದಿದ್ದೆಲ್ಲ ಹಣವನ್ನು ಸೇವಿಂಗ್ ಮಾಡಿ, ಅದನ್ನು ಕೂಡ ನೀವು ಎಷ್ಟು ಸೇವಿಂಗ್ ಆಗಿದೆ ನೋಡಿ ಒಂದು ತಿಂಗಳಿಗೆ, ಅದನ್ನು ಕೂಡ ನೀವು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಏನು ಮಾಡಿ ಅಂತ ಹೇಳಿದ್ರೆ ಅದು ನಿಮಗೆ ಕಡಿಮೆ ಅಂತ ಹೇಳಿದ್ರೆ ಒಂದು ಐದು ಸಾವಿರ ಆದರೂ ಸೇವಿಂಗ್ ಆಗಿರ್ತದೆ. ಆ ಐದು ಸಾವಿರ ಸೇವಿಂಗ್ ತೊಗೊಂಡು ಹೋಗಿ ಏನು ಮಾಡಿ ಅಂತ ಹೇಳಿದ್ರೆ ಗೋಲ್ಡ್ ಸ್ಕೀಮ್ ಮಾಡಿ. ಗೋಲ್ಡ್ ಅಂದರೆ ನೀವು ಗೋಲ್ಡ್ ಜ್ಯುವೆಲರಿ ಎಲ್ಲ ಉಂಟಲ್ಲ, ಅಲ್ಲಿ ಹೋಗಿ ನಾನು ಸ್ಕೀಮ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿ ಪ್ರತಿ ತಿಂಗಳು ತಿಂಗಳು ಐದು ಐದು ಸಾವಿರ ರೂಪಾಯಿ ಗೋಲ್ಡ್ ಸ್ಕೀಮ್ಗೆ ಹಾಕಿ, ಆಯಿತಾ? ನಿಮಗೆ ತಿಂದರೆ ಏನಾಗುತ್ತೆ ಅಂತ ಹೇಳಿದರೆ, ತಿನ್ನಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ ಅಲ್ಲ, ಹೇಳೋದಿಲ್ಲ. ಅನಾವಶ್ಯಕವಾಗಿ ಅಗತ್ಯ ಇಲ್ದಿರೋದೆಲ್ಲ ತಿಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದೆಲ್ಲ ಟಾಯ್ಲೆಟ್ಗೆ ಹೋಗ್ತದೆ, ನಿಮಗೆ ಎಂಥ ಸಹ ಲಾಭ ಇಲ್ಲ ಅದರಲ್ಲಿ. ನೀವು ತಿಂದಿದ್ದು ಟಾಯ್ಲೆಟ್ಗೆ ಹೋಗ್ತದೆ, ಮತ್ತು ಬಟ್ಟೆ ಹಾಕಿದ್ದು ಒಂದು ಬಟ್ಟೆ ಮೂರು ತಿಂಗಳಿಗಿಂತ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ, ಆಯಿತಾ. ಅದು ನೀವು ಬಟ್ಟೆ ಸಾವಿರ ರೂಪಾಯಿ ಕೊಟ್ಟು ಬಟ್ಟೆ ತಗೊಂಡು ನೀವು ಸಾವಿರ ರೂಪಾಯಿ ಅಂತ ಹೇಳ್ಕೊಂಡು ಬೋರ್ಡ್ ಹಾಕ್ಕೊಂಡು ತಿರುಗಾಡ್ಲಿಕ್ಕೆ ಆಗೋದಿಲ್ಲ. ಸಾವಿರ ರೂಪಾಯಿ ಕೊಟ್ಟು ಬಟ್ಟೆ ತೊಗೊಳ್ಳೋ ಬದಲು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಳ್ಬೋದು ಬಟ್ಟೆ, ಆಯಿತಾ. ಬಟ್ಟೆ ಕ್ವಾಲಿಟಿ ನಿಮಗೆ ಬೇಡ, ಆಯಿತಾ. ಹಣ ಉಳಿತಾಯ ಆಗಿದ್ರೆ ಗೋಲ್ಡ್ ತೊಗೊಳ್ಬೋದು. ಆ ಕಾರಣಕ್ಕೆ ಹೇಳಿದ್ದು. ಗೋಲ್ಡ್ ನಿಮಗೆ ಇವತ್ತಲ್ಲ ಮುಂದೆ ಒಂದಲ್ಲ ಒಂದು ದಿವಸ ನಿಮಗೆ ಎಲ್ಲರೂ ಕೈ ಬಿಟ್ಟರೂ ಕೂಡ ನಿಮ್ಮ ಕೈಯಲ್ಲಿರುವ ಒಡವೆ ನಿಮಗೆ ಯಾವತ್ತೂ ಕೈ ಬಿಡುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ಗೋಲ್ಡ್ ಸ್ಕೀಮ್ ಕಟ್ಟಿ, ಪ್ರತಿ ತಿಂಗಳು ತಿಂಗಳು ಕಟ್ಟಿ. ಆವಾಗ ಒಂದು ವರ್ಷಕ್ಕೆ ಇಷ್ಟು ಅಂತ ಹೇಳ್ಕೊಂಡಾಗುತ್ತೆ. ಆ ಅಮೌಂಟಲ್ಲಿ ನಿಮಗೆ ಗೋಲ್ಡ್ ತೊಗೊಳ್ಳಿಕ್ಕೆ ಆಗೋದಿಲ್ಲ, ನಾನು ಅದನ್ನು ಕೂಡ ಹೇಳ್ತೇನೆ, ಆಯಿತಾ. ಅಂದರೆ ನಿಮಗೆ ಡಿಸೈನಲ್ಲಿ ಗೋಲ್ಡ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಐದು ನೋಡಿ, ಐದು ಸಾವಿರ ಗೋಲ್ಡ್ ಸ್ಕೀಮ್ ತಿಂಗಳಿಗೆ ಕಟ್ತೀರಾ ಅಂತ ಹೇಳಿದರೆ ನೀವು ಹನ್ನೊಂದು ತಿಂಗಳಿಗೆ ಕಟ್ಟಲಿಕ್ಕೆ ಬರಲಿಕ್ಕೆ ಬರುವುದಲ್ವಾ? ಒಂದು ಒಂದು ತಿಂಗಳದ್ದು ಅವರೇ ಜುವೆಲರಿ ಶಾಪ್ ಅವರೇ ಕಟ್ತಾರೆ. ಆ ಕಾರಣಕ್ಕೆ ನೀವು ಐದು ಸಾವಿರ ಕಟ್ಟಿದರೆ ಹನ್ನೊಂದು ತಿಂಗಳಿಗೆ ಕಟ್ಟಿದರೆ ಎಷ್ಟಾಗ್ತದೆ ಅಂತ ಹೇಳಿದರೆ ಐವತ್ತೈದು ಸಾವಿರ ಆಗ್ತದೆ. ಐದು ಐವತ್ತೈದು ಸಾವಿರ ಅಂತ ಹೇಳಿದರೆ ಅವರು ಐದು ಸಾವಿರ ರೂಪಾಯಿ ಹಾಕ್ತಾರೆ. ಅಂದರೆ ನಿಮ್ಮದು ಹನ್ನೆರಡು ತಿಂಗಳು ಮಾಡಿ ಐವರು ಅವರು ಐದು ಸಾವಿರ ಆಗ್ತದೆ. ಆವಾಗ ಟೋಟಲ್ ಅಮೌಂಟ್ ಎಷ್ಟಾಯಿತು? ಅರವತ್ತು ಸಾವಿರ ಆಯಿತು. ಅರವತ್ತು ಸಾವಿರದಲ್ಲಿ ನಿಮಗೆ ಚಿಕ್ಕ ಚಿಕ್ಕದು ಗೋಲ್ಡೆಲ್ಲ ತಗೊಳ್ಳಿಕ್ಕೆ ಆಗ್ತದೆ ಬಿಟ್ಟರೆ ನಿಮಗೆ ನೆಕ್ಲೆಸ್ ಆಗಲಿ ಅಥವಾ ನಿಮಗೆ ಮಾಂಗಲ್ಯ ಚೈನ್ ಆಗಲಿ ಅಥವಾ ಬಳೆ ಆಗಲಿ ಅದೆಲ್ಲ ನಿಮಗೆ ಯಾವುದು ಕೂಡ ತಗೊಳ್ಳಿಕ್ಕೆ ಆಗೋದಿಲ್ಲ. ಚಿಕ್ಕದು ಕಿವಿದು ತೊಗೊಳ್ಬಹುದು ಅಥವಾ ಒಂದು ಸಪೂರದ್ದು ಚೈನ್ ತೊಗೊಳ್ಬಹುದು, ಆ ಥರದ್ದೆಲ್ಲ ತೊಗೊಳ್ಬೋದು. ಅದಕ್ಕೆ ನಾನು ಹೇಳೋದು ಅಂತ ಹೇಳಿದ್ರೆ, ನೀವು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಚಿನ್ನ ಅದು ಅದೆಲ್ಲ ತೊಗೊಳ್ಳೋ ಬದಲು ಏನು ಮಾಡಿ ಅಂತ ಹೇಳಿದ್ರೆ ಬಿಸ್ಕೆಟ್ ತೊಗೊಳ್ಳಿ, ಅಂದರೆ ಅಥವಾ ಚಿನ್ನದ್ದು ಕಾಯಿನ್ ತೊಗೊಳ್ಳಿ. ನಿಮಗೆ ಒಂದು ಗ್ರಾಮ್ದು ಕಾಯಿನ್ ಬರ್ತದೆ, ಐದು ನಾಲ್ಕು ಗ್ರಾಮ್ದು ಕಾಯಿನ್ ಬರ್ತದೆ. ಆ ರೀತಿಯಲ್ಲಿ ಅವ್ರ ಹತ್ರ ಕೇಳಿ, ಗೋಲ್ಡ್ ಜ್ಯುವೆಲರಿ ಶಾಪ್ ಅವ್ರ ಹತ್ರ ಕೇಳಿ ಎಷ್ಟೆಷ್ಟು ಗ್ರಾಮ್ದು ಕಾಯಿನ್ ಉಂಟು ಅಂತ ಹೇಳ್ಕೊಂಡು ಕೇಳಿ ಅವ್ರ ಹತ್ರ. ಮತ್ತು ನನ್ನ ಹತ್ರ ಈಗ ಅಮೌಂಟ್ ಅರವತ್ತು ಸಾವಿರ ಉಂಟು, ಅರವತ್ತು ಸಾವಿರದಲ್ಲಿ ಎಷ್ಟು ಕಾಯಿನ್, ಯಾವ ಗ್ರಾಮ್ದು ಕಾಯಿನ್ ಬರ್ತದೆ ಆ ಕಾಯಿನ್ ನನಗೆ ಕೊಡಿ ಅಂತ ಹೇಳ್ಕೊಂಡು ಹೇಳಿ. ಆವಾಗ ಏನು ಮಾಡ್ತಾರೆ, ಅರವತ್ತು ಸಾವಿರಕ್ಕೆ ಎಷ್ಟು ಬರ್ತದೆ ನೋಡಿ, ನಿಮಗೆ ಎಷ್ಟು ಗ್ರಾಮ್ ಜ್ಯುವೆಲರಿ ಬರ್ತದೆ, ವೇಸ್ಟೇಜ್ ಎಲ್ಲ ಯಾವುದು ಕೂಡ ಕಟ್ಟಾಗೋದಿಲ್ಲ, ಅದೆಲ್ಲ ಭಯ ಬೀಳೋದು ಬೇಡ. ಆ ಕಾಯಿನ್ ತೊಗೊಳ್ಳಿ. ಕಾಯಿನ್ ತೊಗೊಂಡ್ರೆ ನಿಮಗೆ ಈಗ ಒಂದು ಅರವತ್ತು ಸಾವಿರಕ್ಕೆ ನಾಲ್ಕು ಐದು ಗ್ರಾಮ್ದು ಚಿನ್ನದು ಕಾಯಿನ್ ಸಿಕ್ತು, ಸಾರಿ ಅರವತ್ತು ಗ್ರಾಮಲ್ಲಿ ಉಂಟು, ಅಂದರೆ ಅರವತ್ತು ಸಾವಿರದಲ್ಲಿ ನಿಮಗೆ ಒಂದು ಎಂಟು ಗ್ರಾಮ್ದು ಕಾಯಿನ್ ಬಂತು ಅಂತ ಹೇಳ್ಕೊಂಡು ಹೇಳುವ, ಎಂಟು ಗ್ರಾಮ್ದು ಕಾಯಿನ್ ಸಿಗ್ತದೆ ನಿಮಗೆ. ಆವಾಗ ನೀವು ಎಂಟು ಗ್ರಾಮಲ್ಲಿ ಚೈನ್ ಮಾಡುವ ಬದಲು ಅಥವಾ ನೆಕ್ಲೆಸ್ ಎಲ್ಲ ಮಾಡುವ ಬದಲು, ಯಾಕಂತ ಹೇಳಿದರೆ ನೀವು ಅದು ಲೈಟ್ ವೆಯ್ಟ್ ಇರ್ತದೆ, ನೀವು ಹಾಕಿದರೆ ಅದು ಕಟ್ಟಾಗಿ ಹೋಗ್ತದೆ, ಆಯಿತಾ, ಜಾಸ್ತಿ ಯೂಸ್ ಮಾಡಲಿಕ್ಕಿಲ್ಲ, ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ಎಂಟು ಗ್ರಾಮಲ್ಲಿ ನೀವು ಚೈನ್ ಅಥವಾ ನೆಕ್ಲೆಸ್ ಎಲ್ಲ ಮಾಡಿಸುವ ಬದಲು ನೀವೇನು ಮಾಡಿ ಅಂತ ಹೇಳಿದರೆ, ಆ ಎಂಟು ಗ್ರಾಮ್ ಇತ್ತೆ ಇದೆಯಲ್ಲ ನಿಮ್ಮ ಹತ್ರ ಕಾಯಿನು, ಅದು ಹಾಗೇ ಇಟ್ಕೊಳ್ಳಿ ಮನೆಯಲ್ಲಿ. ಆಮೇಲೆ ಪುನಃ ನೀವು ಸ್ಕೀಮ್ ಕಟ್ತೀರಲ್ಲ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪುನಃ ನಿಮಗೆ ಎಂಟು ಗ್ರಾಮ್ದು ಕಾಯಿನ್ ತೊಗೊಳ್ಬೋದು. ಆವಾಗ ಹೇಗೆ ಏನಾಗುತ್ತೆ ಅಂತ ಹೇಳಿದ್ರೆ ಎಂಟು ಎಂಟು ಎಷ್ಟಾಯಿತು, ಹದಿನಾರು ಆಯ್ತಲ್ವ. ಹದಿನಾರರಲ್ಲಿ ನೀವು ಒಳ್ಳೆಯದು ನೆಕ್ಲೆಸ್ಸೇ ಬೇಕಾದರೂ ತೊಗೋಬೋದು, ಅಥವಾ ಒಂದು ಚಿಕ್ಕದು ಈ ಥರದ್ದು ಶಾರ್ಟ್ ಒಂದು ಡೈಲಿ ಯೂಸ್ಗೆ, ಆಯಿತಾ. ಇದು ನಾನು ಡೈಲಿ ಯೂಸ್ಗೆ ಅಂತಲೇ ತೊಗೊಂಡಿದ್ದು, ಇದರಲ್ಲಿ ಕೂಡ ಹದಿನಾರು ಗ್ರಾಮೇ ಇರೋದು, ಆಯಿತಾ. ಡೈಲಿ ಯೂಸ್ಗೆ ಈ ಥರದ್ದು ಮಾಂಗಲ್ಯ ಚೈನ್ ತೊಗೊಳ್ಬೋದು. ಅಂದರೆ ಡೈಲಿ ಫಂಕ್ಷನ್ಗೆಲ್ಲ, ಡೈಲಿ ನೀವು ಹೀಗೆ ಹೊರಗಡೆ ಹೋಗಬೇಕಾದ್ರೆ, ತಿರುಗಾಡಬೇಕಾದ್ರೆ, ಯಾವಾಗ ಬೇಕಾದರೂ ಇದನ್ನು ಡೈಲಿ ಯೂಸ್ ಮಾಡ್ಬೋದು. ಆ ಹದಿನಾರು ಗ್ರಾಮಲ್ಲಿ ಸಿಗ್ತದೆ ಈ ಥರದ್ದು, ಆಯಿತಾ. ನೀವು ನೋಡಿ, ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ನೀವು ಅದೆಲ್ಲ ತಿಂದು ಹಾಳು ಮಾಡಿ ಎಲ್ಲ ಹಾಕಿದ್ರೆ ಉಂಟಲ್ಲ, ನಿಮಗೆ ಎಂತ ಸಿಗ್ತದೆ? ಇದಾದರೂ ಸ್ವಲ್ಪ ಆದರೂ ಹಣ ಉಳಿತಾಯ ಮಾಡಿ ಏನಾದರೂ ಒಂದು ತೊಗೊಂಡ್ರೆ, ಇದು ನೋಡಿ ಇವಾಗ ನಾನು ತೊಗೊಳ್ಳುವಾಗ ಎಷ್ಟಿತ್ತು ಅಂತ ಹೇಳಿದರೆ, ಇದು ಈ ಈ ಮಾಂಗಲ್ಯ ಚೈನ್ಗೆ ನಾನು ತಗೊಳ್ಳುವಾಗ ಹದಿನಾರು ಗ್ರಾಮಿಗೆ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಇತ್ತು. ಇವಾಗ ಇದೇ ತಗೊಳ್ಳೋದಾದರೆ ಒಂದೂವರೆ ಲಕ್ಷದಕ್ಕಿಂತ ಮೇಲೆ ಆಗ್ತದೆ, ಒಂದೂವರೆ ಲಕ್ಷಕ್ಕಿಂತ ಮೇಲೆ ಆಗ್ತದೆ, ಆಯಿತಾ? ಆ ಕಾರಣಕ್ಕೆ ಹೇಳಿದ್ದು, ಬಟ್ಟೆಗೆ ನೀವು ದುಡ್ಡು ಹಾಕ್ತೀರಾ, ತಿಂದು ಎಲ್ಲ ಹಾಳು ಮಾಡಿ ದುಡ್ಡು ವೇಸ್ಟ್ ಮಾಡ್ತೀರಾ ಅಥವಾ ಗೋಲ್ಡ್ಗೆ ಹಾಕ್ತೀರಾ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ. ಸ್ವಲ್ಪ ಅಂದರೆ ಸ್ವಲ್ಪ ಆಲೋಚನೆ ಮಾಡಿದರೆ ನಮಗೆ ಗೊತ್ತಾಗ್ತದಲ್ವ. ನಾವು ಒಂದು ಸಲ ತಗೊಂಡ್ರೆ ಇದ್ರದ್ದು ರೇಟ್ ಜಾಸ್ತಿ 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 ಆಗ್ತಾ ಹೋಗ್ತದೆ ಬಿಟ್ಟರೆ ಕಡಿಮೆ ಆಗೋದಿಲ್ಲ. ಇವಾಗ ಗುರುವಾರದ್ದು ಪೂಜೆ ಹೇಳ್ತೇನೆ, ಪೂಜೆ ಕೂಡ ಮಾಡಬೇಕು. ಯಾಕಂತ ಹೇಳಿದರೆ ನೀವು ಅಂದರೆ ಹಣ ಕಟ್ಟಲಿಕ್ಕೆ ಕೂಡ ನಿಮಗೆ ಎಂಥ ಸಹ ಆರೋಗ್ಯ ಸಮಸ್ಯೆ ಬರಬಾರ್ದು, ಯಾವುದು ತೊಂದರೆ ಆಗಬಾರ್ದು, ನಿಮಗೆ ಪ್ರತಿ ತಿಂಗಳು ಕಟ್ಟಲಿಕ್ಕೆ ಆಗಬೇಕಲ್ಲ. ಆ ಕಾರಣದಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೋಬೇಕು ದೇವರ ಹತ್ರ. ಏನಂತ ಹೇಳಿದರೆ, ನನಗೆ ಚಿನ್ನ ತೊಗೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು, ಆಯಿತಾ? ಗುರುವಿನ ಆಶೀರ್ವಾದ ಇದ್ದರೆ ನಿಮಗೆ ಯಾವುದು ಕೂಡ ಕೆಲಸ ಮಾಡಲಿಕ್ಕೆ ಕಷ್ಟ ಆಗೋದಿಲ್ಲ. ಆದ ಕಾರಣಕ್ಕೆ ನಾನು ಹೇಳಿದ್ದು ಗುರುವಾರನೇ ಇದನ್ನು ಈ ದಿನವನ್ನು ಇದು ಸೆಲೆಕ್ಟ್ ಮಾಡಿ, ಗುರುವಾರ ಬಿಟ್ಟು ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ ಅಂತ. ಇವಾಗ ಅಕಸ್ಮಾತ್ ಮುಟ್ಟಾಗಿದೆ ಅಂತ ಹೇಳಿದರೆ ಮುಟ್ಟಾದ ಮುಟ್ಟಾದ ದಿವಸ ಇದು ಮಾಡಲಿಕ್ಕೆ ಹೋಗೋದು ಬೇಡ. ಏನು ಮಾಡಿ ಅಂತ ಹೇಳಿದ್ರೆ, ಗುರುವಾರ ದಿವಸ ಬೆಳಿಗ್ಗೆ ಬೇಗನೆ ಏಳಿ, ಐದು ಗಂಟೆಗೆ ಏಳಿ. ಐದು ಗಂಟೆಗೆ ಎದ್ದು ಏನು ಮಾಡಿ ಅಂತ ಹೇಳಿದರೆ ತಲೆ ಸ್ನಾನ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳು, ನೀವು ಗಂಡು ಮಕ್ಕಳಾದರೂ ಕೂಡ ಮಾಡ್ಬೋದು, ಆಯಿತಾ? ಗಂಡು ಮಕ್ಕಳು ಏನು ಚಿನ್ನ ಹಾಕ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಇಲ್ಲ ಅಲ್ವಾ? ಐದು ಗಂಟೆಗೆ ಎದ್ದು ಏನು ಮಾಡಿ ಅಂತಂದರೆ ಆರು ಗಂಟೆ ಒಳಗೆ ನಿಮಗೆ ಇದು ಕೆಲಸ ಆಗಿರಬೇಕು. ಬೇಗ ಬೇಗನೆ, ಅಂದರೆ ಐದು ಗಂಟೆಗಿಂತ ಮುಂಚೆ ಆದರೆ ಎದ್ದರೂ ಕೂಡ ಪರವಾಗಿಲ್ಲ. ಐದು ಗಂಟೆ ಅಂದರೆ ಒಟ್ಟು ಆರು ಗಂಟೆ ಒಳಗಡೆ ಆಗಬೇಕಲ್ವಾ? ಆ ಕಾರಣಕ್ಕೆ ನಾನು ಹೇಳಿದ್ದು ಬೇಗ ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಮನೆಯ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ, ಅರಳಿ ಮರ ಉಂಟಲ್ಲ, ಮರಳಿ ಅರಳಿ ಮರ ಇದೆಯಾ ಅಂತ ಹೇಳ್ಕೊಂಡು ನೀವು ಫಸ್ಟಿಗೆ ಹೋಗಿ ನೋಡ್ಕೊ ಬನ್ನಿ. ತುಂಬ ದೂರ ದೂರ ದೇವಸ್ಥಾನಕ್ಕೆ ಹೋಗಿ ಮಾಡೋದು ಬೇಡ, ಆಯ್ತು? ಅದೆಲ್ಲ ದೇವರು ಒಂದೇ. ಆ ಕಾರಣಕ್ಕೆ ಹತ್ತಿರದಲ್ಲೇ ಇರುವ ಕಟ್ಟೆ ಇರಬೇಕು, ಆಯಿತು? ದೇವಸ್ಥಾನ ಅಂದರೆ ಅರಳಿ ಮರಕ್ಕೆ ಕಟ್ಟೆ ಇರಬೇಕು. ಕಟ್ಟೆ ಇಲ್ದಿರುವ ಅರಳಿ ಮರ ಕೂಡ ಆಗೋದಿಲ್ಲ. ಅಂದರೆ ಕೆಲವೊಂದು ಮರಕ್ಕೆ ಅಂದರೆ ಸುಮ್ಮನೆ ರೋಡ್ ಸೈಡೆಲ್ಲ ಹಾಕಿ ಹೋಗ್ತಾರೆ, ಅದಕ್ಕೆ ಕಟ್ಟೆ ಇರುವುದಿಲ್ಲ. ಅಶ್ವತ್ಥ ಕಟ್ಟೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಕಟ್ಟೆ ಇರುವುದಿಲ್ಲ, ಆ ಮರಕ್ಕೆ ಉಪನಯನ ಆಗಿರುವುದಿಲ್ಲ. ಅಂತಹ ಅಂತಹ ಮರ ನಿಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ. ನೀವು ಏನು ಮಾಡಿ ಅಂತ ಹೇಳಿದ್ರೆ ಕಟ್ಟೆ ಇರುವಂತಹ ಮರ ಅದು ದೇವಸ್ಥಾನದಲ್ಲಿದ್ದರೆ ತುಂಬ ಒಳ್ಳೆಯದು. ಏನು ಮಾಡಿ ಮನೆಯಿಂದನೇ ಏನು ಮಾಡಿ ಅಂತ ಹೇಳಿದರೆ ಒಂದು ಲೋಟ ಹಾಲು, ಆಯಿತಾ? ತುಂಬ ದೊಡ್ಡ ಲೋಟ ಹಾಲು ತೊಗೊಂಡು ಹೋಗ್ಬೇಕಂತ ಇಷ್ಟು ದೊಡ್ಡ ಲೋಟ ಬೇಕಂತಿಲ್ಲ, ಒಂದು ಪುಟ್ಟ ಲೋಟದಲ್ಲಿ ನೀವು ಕಾಫಿ ಕೊಡ್ತೀರ ನೋಡಿ, ಅಷ್ಟು ಲೋಟದಲ್ಲಿ ಹಾಲಾದರೂ ಕೂಡ ಪರವಾಗಿಲ್ಲ, ಆಯಿತಾ? ಹಸಿ ಹಾಲು ತೊಗೊಳ್ಳಿ, ಮತ್ತು ಬಿಸಿ ಮಾಡಿದ ಹಾಲಲ್ಲ, ಹಸಿ ಹಾಲು ತಗೊಳ್ಳಿ. ಅದಕ್ಕೆ ಏನು ಮಾಡಿ ಅಂತ ಹೇಳಿದರೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ, ಆಮೇಲೆ ಕಲ್ಲು ಸಕ್ಕರೆ, ಬಿಳಿ ಬಣ್ಣದ ಕಲ್ಲು ಸಕ್ಕರೆ ಸಕ್ಕರೆ ಬರ್ತಲ್ಲ, ಅದನ್ನು ನೀವು ಹಾಕ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಏನು ಮಾಡಿ ಅಂತ ಹೇಳಿದರೆ ನಿಮ್ಮ ಮನೆಯಿಂದನೇ ಆ ಅರಳಿ ಮರಕ್ಕೆ ತೊಗೊಂಡು ಹೋಗಬೇಕು. ನೀವು ಮನೆಯಿಂದ ಹೋಗುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನನಗೆ ಅಂದರೆ ಇದು ಹಾಲು ಬೆ ಹಾಲಿಗೆ ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆ ಬೆರೆಸುವಾಗ ಕೂಡ ನೀವು ಎಣಿಸ್ಬೇಕು ಏನಂತ ಹೇಳಿದರೆ, ನನಗೆ ಚಿನ್ನ ತೊಗೊಳ್ಬೇಕು ಅಂತ ಆಸೆ ಉಂಟು ದೇವರೇ, ನನಗೆ ಚಿನ್ನ ತೊಗೊಳ್ಬೇಕು, ಅಥವಾ ನನ್ನದು ಬ್ಯಾಂಕಲ್ಲಿ ಉಂಟು ಅದು ಬಿಡಿಸ್ಕೊಂಡು ಬರಬೇಕು. ಆ ಥರ ನೀವು ಎಣಿಸ್ಕೊಂಡು ನೀವು ಅದನ್ನು ಮಾಡಿ ಅದನ್ನು ನೀವು ದೇವಸ್ಥಾನಕ್ಕೆ ತಗೊಂಡು ಹೋಗುವಾಗ ಕೂಡ ನಿಮ್ಮ ಮನಸ್ಸಿನಲ್ಲಿರುವ ಆಸೆಯನ್ನು ಹೇಳ್ಕೊಂಡೇ ಹೋಗಬೇಕು. ನನಗೆ ಚಿನ್ನ ತೊಗೊಳ್ಬೇಕು, ಚಿನ್ನ ತಗೊಳ್ಳುವಾಗೆ ಆಗ ಆಗಬೇಕು, ನಾನು ಚಿನ್ನ ನಾಲ್ಕು ಜನರ ಥರ ಚಿನ್ನ ಹಾಕ್ಕೊಳ್ಬೇಕು, ಆಯಿತಾ? ಹಾಗೆ ಹಾಗೆ ಹೇಳ್ತಾ ಹೋಗಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ನಿಮ್ಮ ತಲೆಯಲ್ಲಿ ಬರ್ತದಲ್ವ ಚಿನ್ನ ತೊಗೊಳ್ಬೇಕು ಚಿನ್ನ ತೊಗೊಳ್ಬೇಕು ಅಂತ, ಅದು ಏನು ಮಾಡ್ತದೆ ಅಂತ ಹೇಳಿದರೆ ನಿಮ್ಮ ನೀವು ಚಿನ್ನ ತಗೊಳ್ಳುವ ಹಾಗೆ ಮಾಡುವ ಹಾಗೆ ಮಾಡ್ತದೆ, ಆಯಿತಾ? ಚಿನ್ನ ತಗೊಂಡೇ ತಗೊಳ್ತೀರಾ ಅಂತ ಹೇಳುವ ಹಾಗೆ ಮಾಡ್ತದೆ. ಆಮೇಲೆ ಏನು ಮಾಡಿ, ನೀವು ಮನೆಯಿಂದ ತಗೊಂಡು ಹೋದ ಹಾಲನ್ನು ಉಂಟಲ್ಲ, ಅದನ್ನು ಅಶ್ವತ್ಥ ಮರದ ಕೆಳಗಡೆ ಹಾಕಿ. ಅಶ್ವತ್ಥ ಮರದ ಕೆಳಗಡೆ ಹಾಕುವಾಗ ಕೂಡ, ಬುಡಕ್ಕೆ ಹಾಕುವಾಗ ಕೂಡ ನೀವೇನು ಮಾಡಬೇಕು ಅಂತ ಹೇಳಿದರೆ, ನನಗೆ ಈ ಥರ ಚಿನ್ನ ತೊಗೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು, ನನಗೆ ಚಿನ್ನ ತಗೊಳ್ಳುವ ಹಾಗೆ ಮಾಡು ದೇವರೇ, ನನಗೆ ಯಾವುದು ಕೂಡ ಆರೋಗ್ಯ ಸಮಸ್ಯೆ ಬರಬಾರ್ದು, ಎಲ್ಲೂ ಕೂಡ ಕೆಲಸ ಹಾಳಾಗಬಾರ್ದು, ನಂದು ಬಿಸ್ನೆಸ್ ಇದ್ದರೆ ಬಿಸ್ನೆಸ್ ಒಳ್ಳೆಯದಾಗಬೇಕು, ನಾನು ತಿಂಗಳ ಸಂಬಳ ಸಹ ತಗೊಳ್ಳುವಳಾಗಿದ್ದರೆ ಪ್ರತಿ ತಿಂಗಳು ಕರೆಕ್ಟಾಗಿ ನಮಗೆ ಸಂಬಳ ಬರಬೇಕು, ಅದರಲ್ಲಿ ನಾನು ಇಷ್ಟು ಉಳಿತಾಯ ಮಾಡಬೇಕು ಅಂತ ಹೇಳಿ ಎಣಿಸ್ಕೊಂಡಿದ್ದೇನೆ, ನನಗೆ ಅಷ್ಟು ಉಳಿತಾಯ ಆಗಲೇಬೇಕು, ಬೇ ನಾನು ಯಾವುದಕ್ಕೆ ತೆಗೆದು ಹ ಚಿನ್ನಕ್ಕೆ ಅಂತ ಹೇಳ್ಕೊಂಡು ಹಣ ತೆಗಬೇಕು ತೆಗೆದಿಡಬೇಕು ಅಂತ ಎಣಿಸ್ಕೊಂಡಿದ್ದೇನೆ, ಅದನ್ನು ಬಿಟ್ಟು ಅದು ಆ ಹಣ ಬೇರೆ ಯಾವುದಕ್ಕೂ ಕೂಡ ಖರ್ಚಾಗಬಾರ್ದು ಅಂತ ಹೇಳ್ಕೊಂಡು ನೀವು ಹೇಳಿ ಹಾಲನ್ನು ಇದು ಮಾಡಿ ಇಪ್ಪತ್ತೊಂದು ಸಲ ಉಂಟಲ್ಲ ಅರಳಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕಬೇಕು. ಇಪ್ಪತ್ತೊಂದು ಸಲ ಅರಳಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ಅದಾದ ನಂತರ ಅರಳಿ ಮರದ ಬುಡಕ್ಕೆ ಒಂದು ಸಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅರಳಿ ಕಟ್ಟೆಯಲ್ಲಿ ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ. ಏನು ಮಾಡಬೇಕು ಅಂತ ಹೇಳಿದರೆ, ಅರಳಿ ಮರದ ಎಲೆಯನ್ನು ನೋಡಿ ಅಥವಾ ಬುಡವನ್ನು ನೋಡಿದರೂ ಕೂಡ ಪರವಾಗಿಲ್ಲ, ಆಯಿತಾ? ಏನು ಮಾಡಬೇಕು ಅಂತ ಹೇಳಿದರೆ, ದೇ ಭಗವಂತ ನನಗೆ ಅಂದರೆ ನಾಲ್ಕು ಜನರ ಎದುರಿಗೆ ಚಂದದಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು, ನನ್ನ ಹತ್ರ ಏನೂ ಕೂಡ ಒಡವೆ ಇಲ್ಲ, ಆಯ್ತಂದರೆ ಕೆಲವರ ಹತ್ರ ಮಾಂಗಲ್ಯ ಕೂಡ ಚೈನ್ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದೆ ನೋಡ, ಆ ಥರನೇ. ಅಥವಾ ನಮ್ಮ ಹೆಣ್ಣು ಮಕ್ಕಳಿಗೆ ಮದುವೆ ಆಗಬೇಕು, ಅವರಿಗೆ ನಾನು ಇಷ್ಟು ತನಕ ಎಂತ ಸಹ ಮಾಡಲಿಲ್ಲ, ಇನ್ನಾದರೂ ಅವಳಿಗೆ ಸ್ವಲ್ಪ ಚಿನ್ನ ಮಾಡಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು. ಅದು ನಿಮ್ಮ ಮನಸ್ಸಿನಲ್ಲಿ ಎಂತೆಲ್ಲ ಉಂಟು ನೋಡಿ, ಅದೆಲ್ಲ ನೀವು ಬಾಯಿ ಬಿಟ್ಟು ಹೇಳಬೇಡಿ, ನಿಮ್ಮ ಮನಸ್ಸಿನಿಂದಲೇ ಆ ಅರಳಿ ಮರದ ಹತ್ರ ಹೇಳ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಅರಳಿ ಮರಕ್ಕೆ ಒಂದು ಕೈ ಮುಗಿದು ಆಮೇಲೆ ನಿಮ್ಮ ಮನೆಗೆ ಬಂದು ಆಮೇಲೆ ನೀವು ಕಾಫಿ ತಿಂಡಿ ಏನಾದರೂ ಬೇಕಾದರೆ ಮಾಡಿಕೊಳ್ಳಿ. ಗುರುವಾರ ಗುರುವಾರ ಮಾತ್ರ, ಆಯಿತಾ? ಪ್ರತಿ ಗುರುವಾರ ಗುರುವಾರ ಬೆಳಗಿನ ಜಾವದಲ್ಲಿ ಈ ಕೆಲಸ ಮಾಡಿ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನೀವು ಚಿನ್ನ ತಗೊಳ್ಳುವ ಹಾಗೆ ದೇವರು ಮಾಡ್ತಾನೆ ನೋಡಿ, ಖಂಡಿತ ಮಾಡ್ತಾನೆ. ದೇವರಿಗಿಂತ ದೊಡ್ಡ ಶಕ್ತಿ ಯಾವುದು ಕೂಡ ಇಲ್ಲ ಅಲ್ವಾ? ಆ ಕಾರಣದಿಂದ ದೇವರು ನಿಮ್ಮ ಆಸೆಯನ್ನು ಈಡೇರಿಸ್ತಾನೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಇರಬೇಕು, ನಾನು ಖಂಡಿತ ಅಷ್ಟೂ ಜನರೆದುರಿಗೆ, ನಮ್ಮ ರಿಲೇಟಿವ್ಸ್ ಎದುರಿಗೆ, ನಮ್ಮ ಸಂಬಂಧಿಕರೆದುರಿಗೆ, ನಮ್ಮ ಫ್ರೆಂಡ್ಸ್ಗಳೆದುರಿಗೆ, ಎಲ್ಲರೆದುರಿಗೆ ನಾನು ಚಿನ್ನ ಹಾಕ್ಕೊಂಡು ತಿರುಗುತ್ತೇನೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಸದಾ ಯಾವತ್ತೂ ಇರಬೇಕು. ಆಗುತ್ತೋ ಇಲ್ವೋ ಅಂತ ಹೇಳ್ಕೊಂಡು ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಹಂಡ್ರೆಡ್ ಪರ್ಸೆಂಟ್ ಹಾಕಿಯೇ ಹಾಕ್ತೇನೆ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ ಕೆಲಸ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಗ್ತದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.